ಓಕೆ, ಲಾಸ್ಟ್ ಕ್ಲಾಸಸ್ ಅಲ್ಲಿ ಫಿಫ್ತ್ ಪ್ರಾಬ್ಲಮ್ಸ್ ತನಕ ನೋಡಿದ್ವಿ. ಈಗ ಸಿಕ್ಸ್ತ್ ಪ್ರಾಬ್ಲಮ್ಸ್ ಅನ್ನ ನಾವು ತಗೊಂಡಾಗ 8x plus 4 is equal to 3 into x minus 1 plus 7. ಇದೊಂದು ಸ್ವಲ್ಪ ಡಿಫ್ರೆಂಟ್ ಇದೆ, ನೋಡೋಣ ಏನೇನು ಬರುತ್ತಾ ಅಂತ. 8x plus 4 is equal to 3x minus 3 plus 7 ಅಂತೇಳಿ ಆಗ್ಬೋದು. ಯಾಕಂತಂದ್ರೆ ಇಲ್ಲಿ yes, three x value minus 3 ಅಂತೇಳಿ, ಮೂರು ಒಂದ್ಲೆ ಮೂರು ಅಂತೇಳಿ ಅಂತೀವಿ. ಹಂಗಿದ್ಮ್ಯಾಗ ಇಲ್ಲಿ ಮೂರನ್ನ ನಾವು ತಗೊಂಡಿವಿ. ಇಲ್ಲಿ ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಒಂದೇ ಚರಾಕ್ಷರವನ್ನು ಒಂದೇ ಕಡೆ ತಗೊಂಡಾಗ 8x minus 3x, ಈ ತ್ರೀ ಎಕ್ಸ್ ಈ ಕಡೆ ಬಂದಾಗ ಮೈನಸ್ ತ್ರೀ ಎಕ್ಸ್ ಅಂತೇಳಿ ಆಯ್ತು. Equal to minus 3 plus 7 minus 4. ಈ ಫೋರ್ ಅನ್ನ ಈ ಕಡೆ ತಗೊಂಡಾಗ ಮೈನಸ್ ಫೋರ್ ಅಂತೇಳಿ ನಮಗಾಯ್ತು. ನೋಡೋಣ ಏನಾಗತ್ತೆ ಅಂತ. ಏಟ್ ಅಲ್ಲಿ ಮೂರನ್ನ ಮೈನಸ್ ಮಾಡಿದಾಗ ಫೈವ್ ಅಂತೇಳಿ ಉಳಿತು. 5x equal to 0 ಅಂತೇಳಿ ನಾವು ಕರಿಬಹುದು. ಯಾಕಂತಂದ್ರೆ ಇಲ್ಲಿ ಎಲ್ಲಾನು ನಾವು ಕಳೆದಾಗ ಅದು ಜೀರೋ ಅಂತೇಳಿ ಆಗತ್ತ. Yes, x is equal to ನಾವು ಜೀರೋ, ಈ ಫೈವ್ ಎಕ್ಸ್ ಅನ್ನ ಹೊರಗಡೆ ತಕೊಂಡಾಗ x is equal to 0 ಅಂತೇಳಿ ನಾವು ಕರಿಬಹುದು. ಅದನ್ನೇ LHS RHS ನೋಡಿದಾಗ 8x plus 4 is equal to 3 into x minus 1 plus 7. ನೋಡೋಣ ಇಲ್ಲಿ ಏನಿದೆ ಅಂತ. ಎಕ್ಸ್ ವ್ಯಾಲ್ಯೂ ಒನ್ ಜೀರೋ ಬಂದಿರೋದ್ರಿಂದ ಎಕ್ಸ್ ಇದ್ದಲ್ಲಿ ಜೀರೋ ಇಟ್ಕೊಂತ ಹೋಗೋಣ. 8 into 0 plus 4 is equal to 3 into 0 minus 1, 0 minus 1 plus 7. ಇಲ್ಲಿ ನಾವು ನೋಡ್ತಾ ಹೋದಾಗ ಏನಾಗುತ್ತೆ ಅಂತ. ಎಸ್, ಎಂಟಲ್ಲಿ ನಾವು ಪ್ಲಸ್ಸು ಪ್ಲಸ್ ಮೈನಸ್ ಮಾಡಿದಾಗ ಎಸ್ ಜೀರೋ ಪ್ಲಸ್ ಫೋರ್ ಅಂತೇಳಿ ನಾವು ಇಟ್ಕೊಳ್ತೀವಿ. ಇಲ್ಲಿ 3x minus 1 plus 7 ಅಂತೇಳಿ ಇಟ್ಕೊಂಡಿವಿ. ಇಲ್ಲಿ ನೋಡಿದಾಗ ಈ ಜೀರೋ ಅಲ್ಲಿ ನಾವು ಪ್ಲಸ್ ಅನ್ನು ಮಾಡಿದ್ರು ಅಥವಾ ಮೈನಸ್ ಅನ್ನು ಮಾಡಿದ್ರು ಫೋರ್ ಅಂತೇಳಿ ಬರೋದೆ. ಈಕ್ವಲ್ ಟು ಇಲ್ಲಿ ಮೈನಸ್ ತ್ರೀ ಪ್ಲಸ್ ಸೆವೆನ್ ಅಂತೇಳಿ ಆಯ್ತು. ಇಲ್ಲಿ ನೋಡೋಣ, ಇದು ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್, ಇಲ್ಲಿ ಫೋರ್ ಬಂತು. ಇಲ್ಲಿ ಏಳರಲ್ಲಿ ಮೂರನ್ನು ಮೈನಸ್ ಮಾಡಿದಾಗ ನಾಲ್ಕು ಅಂತೇಳಿ ಬಂತು. ಇಲ್ಲಿ LHS and RHS ಸಮವಾಗಿದೆ ಅಂತೇಳಿ ನಾವು ಹೇಳ್ಬಹುದು. ನೆಕ್ಸ್ಟ್ ಒನ್ ಸೆವೆನ್ ಪ್ರಾಬ್ಲಮ್ಸ್ ಅನ್ನು ತಗೊಂಡಾಗ x is equal to 4 by 5 into x plus 10 ಅಂತೇಳಿ ಇದೆ, ಮೈನಸ್ ಎಕ್ಸ್ ಪ್ಲಸ್ 10 ಅಂತೇಳಿ ಇದೆ. ಹಂಗಿದ್ಮ್ಯಾಗ ನೋಡೋಣ ಯಾವ ಟೈಪ್ ಇರುತ್ತೆ ಅಂತೇಳಿ. ಇಲ್ಲಿ ನಾವು ನೋಡಿದಾಗ 5 into x is equal to 5 into 4 by 5 ಎಕ್ಸ್ ಪ್ಲಸ್ 10 ಅಂತೇಳಿ ನಾವು ತಗೊಳ್ಳೋಣ. ಅದೇ ಟೈಪ್ ಏನಾಗತ್ತ ಅಂತಂದ್ರೆ, ಇಂಟು ಇರೋದ್ರಿಂದ ಐದು ಒಂದ್ಲೆ ಐದು ಅಂತೇಳಿ ಆಗತ್ತೆ. ಇಲ್ಲಿ five x is equal to four x plus 40 ಅಂತೇಳಿ ನಾವು ಕರಿಬಹುದು. 40 ಹೆಂಗಾಯ್ತು ಅಂತಂದ್ರೆ, ನಾಲ್ಕು ಎರಡ್ಲೆ ಇದು ನಾಲ್ಕು ಹತ್ತಲೆ 40 ಅಂತೇಳಿ ಆಗಂತ. ಇಲ್ಲಿ ಫೋರ್ ಎಕ್ಸ್, ಯಾಕಂದ್ರೆ ಇದು ಐದು, ಇದು ಐದು ಹೋಯ್ತು. ಎಸ್, ಹಂಗಿದ್ಮ್ಯಾಗ ಇಲ್ಲಿ 40 ಅಂತೇಳಿ ಬಂತು. Five x minus four x, ಯಾಕಂದ್ರೆ ಎರಡು ಚರಾಕ್ಷರವುಳ್ಳ ಅಕ್ಷರಗಳನ್ನು ಹೊರಗಡೆ ತಕೊಂಡಾಗ ಫೈವ್ ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ಫೋರ್ ಎಕ್ಸ್ ಅಂತೇಳಿ ಆಯ್ತು. ಈಕ್ವಲ್ ಟು 40ಯನ್ನು ನಾವು ಹಂಗೆ ಇಟ್ವಿ. ಇಲ್ಲಿ ಫೈವ್ ಅಲ್ಲಿ ಫೋರ್ ಅನ್ನು ಮೈನಸ್ ಮಾಡಿದಾಗ ಒಂದು ಉಳಿತು. ಅದ್ರ ಒಂದು ವ್ಯಾಲ್ಯೂ, ಎಕ್ಸ್ ವ್ಯಾಲ್ಯೂ ಒಂದ್ ಇರೋದ್ರಿಂದ only x equal to 40 ಅಂತೇಳಿ ನಾವು ಕರಿಬೋದು. Next one LHS and RHS ನೋಡಿದಾಗ x is equal to four by five into x plus 10. ಇಲ್ಲಿ ನಾವು ನೋಡೋಣ, ಎಕ್ಸ್ ವ್ಯಾಲ್ಯೂ 40 ಬಂದಿರೋದ್ರಿಂದ ಎಕ್ಸ್ ಇದ್ದಲ್ಲಿ 40 ಇಟ್ಕೊಳ್ತಾ ಹೋಗೋಣ. 40 is equal to four by five, ಇಲ್ಲಿ 40 ಪ್ಲಸ್ 10 ಅಂತೇಳಿ ನಾವು ಇಡೋಣ. 40 is equal to four by five into 50, 40 plus 10 50 ಅಂತೇಳಿ ಆಯಿತು. ಐದು ಒಂದ್ಲೆ ಐದು, ಐದು ಹತ್ತಲೆ 50 ಅಂತೇಳಿ ಆಯಿತು. ಎಸ್, ಇಲ್ಲಿ 10 ಬಂದಿರೋದ್ರಿಂದ ಈ 40 ಹಾಗೆ ಇಡೋಣ, ಯಾಕಂದ್ರೆ ಅಲ್ಲಿ ಮುಂದ್ಗಡೆ ಏನೂ ಇಲ್ಲ. ಇಲ್ಲಿ ನಾಲ್ಕು ಹತ್ತಲೆ 40. LHS and RHS ಸಮವಾಗಿದೆ, ಈಕ್ವಲ್ ಆಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್ ಏಟ್ ಒಂದು ಪ್ರಾಬ್ಲಮ್ಸ್ ಅನ್ನ ನೋಡಿದಾಗ ನೋಡೋಣ ಏನಿದೆ ಅಂತ. Two x by three plus one is equal to seven x by 15 plus three ಅಂತೇಳಿ ಇದೆ. ಇಲ್ಲಿ ನಾವು ನೋಡ್ತಾ ಹೋದಾಗ two x by three minus seven x by 15, ಯಾಕಂದ್ರೆ ಒಂದೇ ಚರಾಕ್ಷರವನ್ನು ಒಂದೇ ಕಡೆ ತಗೊಂಡಿವಿ. ಇಲ್ಲಿ ನೋಡೋಣ, is equal to three minus one ಈ ಕಡೆ ತಗೊಂಡಿವಿ. ಇಲ್ಲಿ ಲಸ ಸೇಮ್ ಇಲ್ಲ. ಸೇಮ್ ಇರದೇ ಇದ್ದಾಗ ನಾವು ಸೇಮ್ ಬರೋ ಹಾಗೆ ನಾವು ಮಾಡ್ಕೋಬೇಕು. ಯಾಕಂತಂದ್ರೆ ಇಲ್ಲಿ ತ್ರೀ, ಈ 15 ಬರ್ಬೇಕಾದ್ರೆ ಇಲ್ಲಿ ಎಷ್ಟು ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ, ಇಲ್ಲಿ ಆಲ್ರೆಡಿ ನಾನು ಮಾಡಿಟ್ಟಿದ್ದೀನಿ, ಟೂ ಎಕ್ಸ್ ಇಂಟು ಫೈವ್. ಯಾಕಂತಂದ್ರೆ ಇಲ್ಲಿ ನಾವು ಫೈವ್ ಅಂತೇಳಿ ತಗೊಂಡಾಗ ಅಲ್ಲಿ ಮೇಲ್ಗಡೆ ಫೈವ್ ಅಂತೇಳಿ ನಾವು ತಗೋಬೇಕು. ಹಂಗಿದ್ಮ್ಯಾಗ ಮೂರ್ ಐದ್ಲೆ 15 ಅಂತೇಳಿ ಆಗತ್ತ. ಇಲ್ಲಿನೂ ಫೈವ್ ಅಂತೇಳಿ ನಾವು ತಗೊಂಡಿವಿ. ಇಂಟು ಫೈವ್ ಅಂತೇಳಿ ನಾವು ಬರಿಬಹುದು. Into five, yes, three x into five by three into five minus seven x by 15 is equal to three minus one. ಇಲ್ಲಿ ನೋಡಿದಾಗ ಎರಡು ಐದ್ಲೆ 10, 10 ಎಕ್ಸ್. ನೆಕ್ಸ್ಟ್ ಒನ್ ಮೂರು ಐದ್ಲೆ 15, minus seven x by 15 equal to ತ್ರೀಯಲ್ಲಿ minus one ಅನ್ನು ಮಾಡಿದಾಗ ಟೂ ಅಂತೇಳಿ ಬಂತು. ನೆಕ್ಸ್ಟ್ ಒನ್ ಅದನ್ನೇ ತ್ರೀ ಎಕ್ಸ್ ಯಾವುದು ಅಂತಂದ್ರೆ ಇಲ್ಲಿ 10 ಅಲ್ಲಿ ಮೈನಸ್ ಸೆವೆನ್ ಅನ್ನ ಮಾಡಿದಾಗ ಎಕ್ಸ್ ಎಕ್ಸ್ ಹೋದಾಗ ತ್ರೀ ಎಕ್ಸ್ ಅಂತೇಳಿ ಬಂತು ಬೈ 15. ಈಗ ಛೇದ ಅಂತೇಳಿ ಕರಿತೀವಿ, ಒಂದೇ ಇದ್ದಾಗ ನಾವು ಒಂದೇ ಅಂತೇಳಿ ತಗೊಳ್ತೀವಿ. 15 ಈಕ್ವಲ್ ಟು 2. ಇಲ್ಲಿ ನಾವು ನೋಡಿದಾಗ ಯಾವ ಟೈಪ್ ಬರುತ್ತೆ ಅಂತಂದ್ರೆ three x equal to 15 into 2. Yes, ಅಂದ್ರೆ ಈ ಚರಾಕ್ಷರವನ್ನು ನಾವು ಹೊರಗಡೆ ತಕೊಂಡಾಗ ಇಂಟು ಟೂ ಅಂತೇಳಿ ಮಾಡ್ತೀವಿ. ತ್ರೀ ಎಕ್ಸ್ ಈಕ್ವಲ್ ಟು 15 ಎರಡಲೆ 30 ಅಂತೇಳಿ ನಾವು ಕರಿಬಹುದು. ಎಕ್ಸ್ ಅನ್ನ ನಾವು ಹೊರಗಡೆ ತಕೊಂಡಾಗ is equal to 30 by 3 ಅಂತೇಳಿ, three one za and three ten za 30. X is equal to 30 ಅಂತೇಳಿ ಆಯ್ತಿಲ್ಲಿ. ಇಲ್ಲಿ ನೋಡೋಣ, LHS and RHS equal ಆಗಿದೆ ಅಂತೇಳಿ ನೋಡ್ಬೇಕಾದ್ರೆ two x by three plus one equal to seven x by 15 plus three. ಇದನ್ನ ಎಕ್ಸ್ ಈಕ್ವಲ್ ಟು 10 ಅಂತೇಳಿ ಬಂದಿದೆ. ಎಕ್ಸ್ ಇದ್ದಲ್ಲಿ ನಾವು 10 ಅನ್ನ ಹಾಕ್ತಾ ಹೋಗೋಣ. Two into 10 by three plus one, seven into 10 by 15 plus three. Yes, ಎರಡು ಹತ್ತಲೆ 20 ಬೈ ತ್ರೀ ಪ್ಲಸ್ ಒನ್, ಏಳು ಹತ್ತಲೆ 70 ಬೈ 15 ಪ್ಲಸ್ ತ್ರೀ. ಇಲ್ಲಿ ನೋಡೋಣ ಯಾವ ಟೈಪ್ ಇರುತ್ತೆ ಅಂತಂದ್ರೆ ಒಂದೇ ಇಲ್ಲ. ಯಾಕಂತಂದ್ರೆ ನಾವು ಲಸ ಅಂತೇಳಿ ತಕೊಂಡಾಗ ನಾವು ನೋಡ್ಬೇಕಾಗತ್ತ, ಅದನ್ನೇ ತಕೊಳ್ಳೋದು ಬೇಡ ಈಗ. ಎಸ್, ಪ್ಲಸ್ ಅಂತೇಳಿ ಕೇಳಿದಾರ, ನೋಡೋಣ. 20 ಪ್ಲಸ್ 3 23 ಅಂತೇಳಿ ಆಯ್ತು. ನೆಕ್ಸ್ಟ್ ಒನ್ ಇಲ್ಲಿ 70 ಪ್ಲಸ್ 45, ಲಸ ತಕೊಂಡಾಗ 45 ಅಂತೇಳಿ ಬರುತ್ತೆ, ಬೈ 15 ಅಂತೇಳಿ ನಾವು ಇಟ್ಕೊಂಡಿವಿ. ಮೂರೈದ್ಲೆ 15, ಇಲ್ಲಿನೂ ಹಂಗೆ ಇರುತ್ತೆ. Yes, equal to 23 by three equal to 115. ಯಾಕಂದ್ರೆ 70 ಪ್ಲಸ್ 45 ಆದಾಗ 115 ಬೈ 15. ಇಲ್ಲಿ ಡಿವೈಡ್ ಹೋಗದೆ ಇರುತ್ತಾಗ 23 ಬೈ 3 ಅಂತೇಳಿ ಹಂಗೆ ಇಟ್ವಿ. ಇಲ್ಲಿ ಡಿವೈಡ್ ಹೋಗುತ್ತೆ, ಐದು ಮೂರ್ಲೆ 15, ಐದು ಇಪ್ಪತ್ತ್ಮೂರ್ಲೆ ಎಷ್ಟು? 115 ಅಂತೇಳಿ ಆಗುತ್ತೆ. ಹಂಗಿದ್ಮ್ಯಾಗ LHS and RHS equal ಆಗಿದೆ ಅಂತ ನಾವು ಹೇಳ್ಬೋದು. Yes, next one, ninth one problems ಬಂದ್ಬಿಟ್ಟು two y plus by five by three equal to 26 by three minus y. ಇದನ್ನ ನೋಡಿದಾಗ ಒಂದೇ ಚರಾಕ್ಷರವನ್ನು ಎಲ್ಲ ಒಂದೇ ಕಡೆ ತಗೊಂಡಾಗ ಈ ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ. Two y plus y equal to 26 by three. ಇಲ್ಲಿ ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ ಫೈವ್ ತ್ರೀ ಅಂತೇಳಿ ಆಯ್ತು. ಟೂ ವೈ ಅಲ್ಲಿ ಪ್ಲಸ್ ವೈ ಅನ್ನ ಮಾಡಿದಾಗ ತ್ರೀ ವೈ ಅಂತೇಳಿ ಆಯ್ತು. ಇದರ ವ್ಯಾಲ್ಯೂ ಒಂದ್ ಇರೋದ್ರಿಂದ three y equal to 21, 26 minus five 21. 26ರಲ್ಲಿ ಐದನ್ನು ಕಳೆದಾಗ 21 ಅಂತೇಳಿ ಆಯ್ತು. ಛೇದ ತ್ರೀ ಇರೋದ್ರಿಂದ ತ್ರೀ ಅಂತೇಳಿ ನಾವು ಇಟ್ಕೊಂಡಿವಿ. ಎಸ್, ಇಲ್ಲಿ Three Y equal to ಮೂರೊಂದ್ಲೆ ಮೂರು, ಮೂರೇಳು 21 ಈಕ್ವಲ್ ಟು ಸೆವೆನ್ ಅಂತೇಳಿ ನಾವು ಇಟ್ವಿ. ವೈ ಅನ್ನ ನಾವು ಹೊರಗಡೆ ತಕೊಂಡಾಗ 7/3, ಡಿವೈಡ್ ಹೋಗದೆ ಇರೋದ್ರಿಂದ ಇದೇ ಆನ್ಸರ್ ಅಂತೇಳಿ ನಾವು ಇಲ್ಲಿ ಇಟ್ಕೋಬಹುದು. ನೆಕ್ಸ್ಟ್ ಒನ್, ಅದನ್ನೇ LHS and RHS ಸಮ ಐತಿ ಅಂತೇಳಿ ನಾವು ನೋಡೋದ್ರಿಂದ ಆಲ್ರೆಡಿ LCM continuous ತಕ್ಕೊಳ್ತಾ ಹೋಗಂಗಿಲ್ಲ. ಆಗ ಆಲ್ರೆಡಿ ನಾವು ತಕ್ಕೊಂಡ ಇಟ್ಕೊಂಡಿದ್ವಿ. ಈಗ ಯಾವ ಪ್ರಾಬ್ಲಮ್ಸ್ ಅಂತಂದ್ರೆ ಇಲ್ಲಿ ಐದು ಬರುತ್ತಾ, ಹಿಂಗೆ LHS ಇಲ್ಲಿಯೂ ಐದು ಬರುತ್ತಾ ಅಂತೇಳಿ ನಾವು ಇಟ್ಕೊಂಡಿದ್ವಿ. ಅದೇ ಟೈಪನ್ನ ಇಲ್ಲಿನೂ ನಾವು ಇಟ್ಕೊಂತ ಹೋಗೋಣ. LHS and RHS ಸಮ ಐತಿ ಅಂತ ನೋಡ್ತಾ ಹೋಗೋಣ. Two y plus five by three equal to 26 by three minus y ಇದ್ದಿದ್ದನ್ನ ಇಲ್ಲ 7/3 ಇರೋದ್ರಿಂದ, ಎಸ್, ಅದೇ ಟೈಪನ್ನು ನಾವು ಇಟ್ಕೊಂತ ಹೋಗೋಣ. ಯಾವ ಟೈಪ್ ಇರುತ್ತೆ ಅಂತೇಳಿ ಇಲ್ಲಿ ನೋಡ್ತಾ ಹೋಗೋಣ. Two into seven by three, ಯಾಕಂದ್ರೆ y value 7/3 plus 5/3 equal to 26/3 y 7/3 ಅಂತೇಳಿ ನಾವು ಇಟ್ಕೊಂಡ್ವಿ. ಇಲ್ಲಿ ಛೇದ ಸಮ ಇರೋದ್ರಿಂದ ಏನು ಮಾಡೋದು ಬೇಡ. ಏಳೆರಡ್ಲೆ 14 ಪ್ಲಸ್ 5/3 ಅನ್ನ ಇಟ್ಕೊಂತ ಹೋಗೋಣ. Equal to 26 minus seven ಅಂತೇಳಿ ಐತಿ. 26 ಅಲ್ಲಿ ಮೈನಸ್ ಸೆವೆನ್ ಅನ್ನ ಮಾಡಿದಾಗ 19 ಅಂತೇಳಿ ಬಂತು. ತ್ರೀ ಅಂತ ಕೆಳಗಡೆ ಇಟ್ಕೊಂಡಿವಿ. 19/3 ಅಂತೇಳಿ ಆಯ್ತು. ಎಸ್, ಹಾಗೆ 14 plus five 19/3 equal to 19/3. LHS and RHS equal ಆಗಿದೆ ಅಂತ ನಾವು ಹೇಳ್ಬೋದು ಈ ಕ್ಲಾಸಲ್ಲಿ. Next one, last one problem, 10th one problem ನೋಡ್ತಾ ಹೋಗೋಣ ಏನಿದೆ ಅಂತ. Three m equal to five m minus eight by five ಇದ್ದದನ್ನ ಒಂದೇ ಚರಾಕ್ಷರವನ್ನ ಒಂದೇ ಕಡೆ ತಗೊಂಡಾಗ three m minus five m, ಈ ಪ್ಲಸ್ ಈ ಕಡೆ ಬಂದ್ರೆ ಮೈನಸ್ ಫೈವ್ ಎಮ್ ಅಂತೇಳಿ ಆಯ್ತು, equal to minus eight by five. ಇಲ್ಲಿ ಐದರಲ್ಲಿ ಮೂರನ್ನ ಮೈನಸ್ ಮಾಡಿದಾಗ ಮೈನಸ್ ಟು ಎಮ್ ಅಂತೇಳಿ ಉಳಿತು, equal to minus eight by five. ಈ ಎಮ್ ಅನ್ನ ನಾವು ಹೊರಗಡೆ ತಕೊಂಡಾಗ ಇಲ್ಲಿ ನೋಡೋಣ, ಟೂ ಅಂತೇಳಿ ಇದೆ. Five into two is minus eight, eight by five into two. ಇಲ್ಲಿ ತಗೊಂಡಾಗ ಇಲ್ಲಿ ನೋಡೋಣ, ಟೂ ಒನ್ ಜ ಟೂ, ಫೋರ್ ಜ. ಎಸ್, ಹಂಗಿದ್ಮ್ಯಾಗ m equal to 4/5 ಅಂತೇಳಿ ಆಯ್ತು. ಇದು ಡಿವಿಷನ್ ಹೋಗೋದಿಲ್ಲ, ಆನ್ಸರ್ಸ್ ಇದೇ ಆಗತ್ತೆ. ಇದನ್ನ LHS RHS equal ಅಂತೇಳಿ ನೋಡಿದಾಗ three m equal to five m minus eight by five. ಇಲ್ಲಿ ಎಮ್ ವ್ಯಾಲ್ಯೂ 4/5 ಬಂದಿದ್ರಿಂದ ಎಮ್ ಇದ್ದಲ್ಲಿ 4/5 ಅನ್ನ ಹಾಕೊಳ್ತಾ ಹೋಗೋಣ. Three into four by five equal to five into four by five minus eight by five ಅಂತೇಳಿ ಇಟ್ಕೊಳ್ಳೋಣ. ಇಲ್ಲಿ LCM ಏನು ತೆಗೆಯೋದು ಬೇಡ, ಯಾಕಂತಂದ್ರೆ ಛೇದಗಳು ಎಲ್ಲಾನು ಸಮ ಇದಾವ.
ನೋಡೋಣ. ಮೂರು ನಾಲ್ಕಲೆ 12 ಬೈ ಫೈವ್, ಐದು ನಾಲ್ಕಲೆ 20, ಮೈನಸ್ ಏಟ್ ಇರೋದ್ರಿಂದ ಮೈನಸ್ ಏಟ್ ಬೈ ಫೈವ್ ಅಂತೇಳಿ ಇಟ್ಕೊಂಡ್ವಿ. ಈ 12 ಬೈ ಫೈವ್ ಡಿವಿಷನ್ ಹೋಗ್ಲಾರ್ಕಾಗಿ ಇಷ್ಟೇ ಇಟ್ಟೋಣ. Equal to 20 minus 8. ಈ 20ರಲ್ಲಿ ಎಂಟನ್ನು ಮೈನಸ್ ಮಾಡಿದಾಗ 12 ಆಯಿತು, ಬೈ ಫೈವ್. ಎಸ್, 12 ಬೈ ಐದು. ನೆಕ್ಸ್ಟ್ ಒನ್ 12 ಬೈ ಐದು ಇರೋದ್ರಿಂದ LHS and RHS ಸಮವಾಗಿದೆ ಅಂತ ನಾವು ಹೇಳ್ಬೋದು. This is a 2.1 problems ಅನ್ನ ನೋಡಿದ್ವಿ. ಇನ್ನು 2.2 ಪ್ರಾಬ್ಲಮ್ಸ್ ಅನ್ನ ನಾವು ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನೋಡ್ತಾ ಹೋಗೋಣ.